ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಏನು ಸೌಂಡು ಅಂದ್ಕೊತಾ ಇದ್ದೀರಲ್ಲ, ಇಲ್ಲೂ ಒಂದು ವಾಷಿಂಗ್ ಮಿಷಿನ್ ಇದೆ, ನಿಮಗೆ ತೋರಿಸಿದ್ದೀನಿ. ಒಬ್ರು ಕೇಳ್ತಾ ಇದ್ರಿ ವಾಷಿಂಗ್ ಮಿಷಿನ್ ಬಗ್ಗೆ ತೋರಿಸಿ, ನಿಮ್ದು ಯಾವ್ದು ವಾಷಿಂಗ್ ಮಿಷಿನ್ ಅಂತ ಕೇಳ್ತಾ ಇದ್ರಿ. ನಮ್ಮ ಮನೆಯಲ್ಲಿ ಎರಡು ವಾಷಿಂಗ್ ಮಿಷಿನ್ ಇದೆ. ಇವಾಗ ನೋಡಿ, ಈಗ ಮೇಲ್ಗಡೆ ರೂಮಲ್ಲಿದ್ದೀನಿ. ಮೇಲ್ಗಡೆ ನಮ್ದು ಎರಡು ಬೆಡ್ರೂಮ್ ಇದೆ. ಈ ಮೇಲ್ಗಡೆ ರೂಮಲ್ಲಿದ್ದೀನಿ. ಒಂದು ಬೆಡ್ರೂಮಲ್ಲಿ ವಾಶ್ರೂಮಲ್ಲಿ ನಾನು ವಾಷಿಂಗ್ ಮಿಷಿನ್ ಒಂದು ಚಿಕ್ಕದು ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಫ್ರಂಟ್ ಲೋಡೇನೆ ಅಲ್ಲ, ಸಾರಿ ಟಾಪ್ ಲೋಡು. ಅದು ಸ್ವಲ್ಪ ಏನಂತಾರೆ, ಮುಂಚೆ ಎಲ್ಲ ಬರ್ತಿತ್ವಲ್ಲ ಆ ಥರ ವಾಷಿಂಗ್ ಮಿಷಿನ್. ಅದನ್ನು ಯಾಕೆ ತೊಗೊಂಡ್ವಿ ಅಂತ ಅಂತ ಹೇಳ್ತೀನಿ. ದುಡ್ಡು ಜಾಸ್ತಿ ಇತ್ತು ಎರಡೆರಡು ಮಿಷಿನ್ ತೊಗೊಂಡಿದ್ದೀರಾ ಅಂತ ಕೇಳೋದಕ್ಕೆ ಹೋಗಬೇಡಿ. ಅದ್ರದ್ದು ಒಂದು ಸ್ಟೋರಿನೇ ಇದೆ. ಯಾಕೆ ಅಂತಂದರೆ ನಾನು ಸುಜಿತ್ ಪ್ರೆಗ್ನೆಂಟಲ್ಲಿ ತುಂಬ ಕೊರೋನಾ ಇತ್ತು ಅಂತ ನಾನು ಸುಮಾರು ಸಲ ಹೇಳಿದ್ದೀನಿ. ಆ ಟೈಮಲ್ಲಿ ನಾವು ಕೆಳಗಡೆ ಇನ್ನೊಂದು ವಾಷಿಂಗ್ ಮಿಷಿನ್ ಇದೆ ನಮ್ಮದು. ಆ ಟೈಮಲ್ಲಿ ಏನಾಯಿತು ಅಂತಂದರೆ, ಮನೆಯಲ್ಲಿ ಎಲೆಕ್ಟ್ರಿಕಲ್ದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ವಾಷಿಂಗ್ ಮಿಷಿನ್ ಬೋರ್ಡೇ ಹೊರ್ಟೋಗ್ಬಿಡ್ತು, ಸುಟ್ಟೋಗ್ಬಿಡ್ತು ವಾಷಿಂಗ್ ಮಿಷಿನ್ನು. ನನಗೆ ಹತ್ತತ್ರ ಒಂದು ಎಂಟು ತಿಂಗಳು ನಡೀತಾ ಇತ್ತು ಆ ಟೈಮಲ್ಲಿ. ಮತ್ತು ಬಟ್ಟೆ ಹೇಗೆ ವಾಶ್ ಮಾಡೋದು ಅಂತ, ಯಾಕೆಂದರೆ ಯಾವ ಅಂಗಡಿನೂ ಒಂದು ಅಂಗಡಿನೂ ದಿನಸಿ ಅಂಗಡಿ ಆಗಲಿ ಯಾವುದು ಯಾವ ಅಂಗಡಿ ಆದರೂ ಕೂಡ ಬಾಗಿಲು ತೆಗೀತಿರ್ಲಿಲ್ಲ. ಟೈಮಿಂಗ್ಸಲ್ಲಿ ಹೋಗಿ ತೊಗೊಬರ್ಬೇಕಾಗಿತ್ತು. ಈ ಥರ ಹೋಮ್ ಅಪ್ಲಯನ್ಸ್ ಅಂಗಡಿಗಳೆಲ್ಲ ಕ್ಲೋಸೇ ಮಾಡಿಬಿಟ್ಟಿದ್ರು, ಯಾವುದೂ ತೆಗಿತಾನೆ ಇರಲಿಲ್ಲ. ಬಟ್ಟೆ ಒಗೆಯೋಕ್ಕಾಗಲ್ಲ ನನ್ನ ಕೈಲಿ ಕೂತ್ಕೊಂಡು. ಅಮ್ಮ ಬರೋದಕ್ಕೆ ಅಮ್ಮ ಯಾವಾಗಲೂ ಇಲ್ಲಿ ಇರ್ತಿರ್ಲಿಲ್ಲ. ಅವರು ಯಾವಾಗಲೂ ಒಂದು ವಾರಕ್ಕೊಂದ್ಸಲ ಬರೋರು ಹೋಗೋರು, ವಾರಕ್ಕೊಂದ್ಸಲ ಎರಡು ಸಲ. ಏನು ಮಾಡ್ತಿದ್ವಿ ಅಂತಂದರೆ, ರೋಹಿತು ನಾನು ಇಬ್ಬರು ಕೂತ್ಕೊಂಡು ನಾನು ಉಜ್ಜಿ ಕೊಡೋದು, ರೋಹಿತ್ ಒಗ್ಯೋದು, ಹಿಂಗೆ ಮಾಡೋರು. ನಾನು ಬಕ್ಕಂಡೆಲ್ಲ ಬಟ್ಟೆ ಉಜ್ಜಿದ್ದೀನಿ. ಆಮೇಲೆ ನನ್ನ ಕಾಲು ಹಿಡ್ಕೊಂಡೆಲ್ಲ ಬಟ್ಟೆ ಒಗ್ದಿದ್ದೀನಿ. ಅವಾಗ ಯಾರೂ ನನಗೆ ಹೆಲ್ಪ್ ಮಾಡೋರಿಲ್ಲ. ಆಮೇಲೆ ಜೊತೆಗೆ ಕೊರೋನಾ ಅಂದ್ಕೊಂಡು ಯಾರೂ ಬರ್ತಾನೂ ಇರಲಿಲ್ಲ. ಅಪ್ಪ ಅಮ್ಮನೂ ಜಾಸ್ತಿ ಬರ್ತಿರ್ಲಿಲ್ಲ. ಯಾಕೆಂದರೆ ನಮ್ಮಮ್ಮಂಗೆ ಕ್ಯಾನ್ಸರ್ ಇರೋದ್ರಿಂದ ಫ್ಯಾಮಿಲಿ ಡಾಕ್ಟ್ರು ಹೇಳ್ಬಿಟ್ಟಿದ್ರು, ಜಾಸ್ತಿ ನೀವು ಓಡಾಡಬೇಡಿ ಹೊರಗಡೆ, ಕಾಯಿಲೆ ಇರೋರಿಗೆ ಏನಾದರೂ ಅಟ್ಯಾಕ್ ಆಗಿಬಿಟ್ರೆ ತುಂಬಾ ಕಷ್ಟ ಅಂತ. ಯಾವಾಗ ಒಂದು ಸಲ ಬರೋರು. ನಮ್ಮ ಮನೆಯವರು ಅವ್ರಿಗಾಗಲ್ಲ. ನೋಡಿ ನೋಡಿ ಸಾಕಾಗಿ ಇಲ್ಲಿ ರುದ್ರೇಶ್ವರ ಅಂತ ಒಂದು ಅಂಗಡಿ ಇದೆ, ಸುಮಾರು ಐಟಮ್ ನಾವು ಅಲ್ಲಿ ಕೂಡ ತೊಗೊಂಡಿದ್ದೀವಿ. ಅವರು ಪರಿಚಯ ಇದ್ದರು, ಅವರು ಕಾಲ್ ಮಾಡಿ ಹೇಳಿ ಯಾವ ವಾಷಿಂಗ್ ಮಿಷಿನ್ ಹಾಗೆ ನಿಲ್ಲಿಸ್ಬಿಟ್ಟು ಇದನ್ನು ಸುಮಾರಾಗಿರೋಂತಹ ವಾಷಿಂಗ್ ಮಿಷಿನ್ನ ಒಂದು ಹನ್ನೊಂದು ಸಾವಿರ ಏನೋ ಕೊಟ್ಟು ತೊಗೊಂಬಂದ್ವಿ ಇದನ್ನು. ಈ ವಾಷಿಂಗ್ ಮಿಷಿನ್ನು ಅಂದರೆ ಇವಾಗ ಸ್ಕ್ರೀನೆಲ್ಲ ಒಗಿತಾ ಇದ್ದೀನಲ್ಲ ಆ ವಾಷಿಂಗ್ ಮಿಷಿನ್ನು. ಆವಾಗಿಂದ ಅದನ್ನು ಕೆಳಗಿಟ್ಕೊಂಡು ರೋಹಿತ್ ಅದರಲ್ಲೇ ಬಟ್ಟೆ ಒಗ್ದು ಹಾಕೋನು. ಅಂದರೆ ನನ್ನ ಬಾಣಂತನದಲ್ಲಿ ಪ್ರೆಗ್ನೆಂಟಲ್ಲಿ ಅದನ್ನ ಇಟ್ಕೊಂಡು ಒಗ್ದಾಕೋನು. ಮತ್ತು ಅದನ್ನು ಕೊರೋನಾ ಎಲ್ಲ ಮುಗಿದ ಮೇಲೆ, ಅಂದರೆ ಅದೆಲ್ಲ ಕಾಯಿಲೆ ಎಲ್ಲ ಕಮ್ಮಿ ಕಡಿಮೆ ಆದಮೇಲೆ ಈ ವಾಷಿಂಗ್ ಮಿಷಿನ್ ಕೆಳಗಡೆ ಇದೆಯಲ್ಲ ಫ್ರಂಟ್ ಲೋಡ್ದು, ಅದನ್ನು ರಿಪೇರಿ ಮಾಡಿಸಿ ಮತ್ತು ಇದನ್ನ ಇನ್ನೇನು ಮಾಡೋದು ಅಂತ ಮೇಲೆ ತಂದಿಟ್ಕೊಂಡ್ವಿ. ಬಟ್ ಹೇಗೋ ದುಡ್ಡು ಕೊಟ್ಟು ತೊಗೊಂಬಂದಿದ್ದೀವಿ, ಇದನ್ನು ಯಾವಾಗಲೂ ಯೂಸ್ ಮಾಡ್ತಾ ಇರಬೇಕು ಅಂದ್ಕೊಂಡು ಇದನ್ನು ಯೂಸ್ ಮಾಡ್ತೀನಿ. ಅಂದರೆ ನನಗೆ ಹೇಳಬೇಕು ಅಂತಂದರೆ ಪರ್ಸ್ನಲಾಗಿ ಫ್ರಂಟ್ ಲೋಡ್ಗಿಂತ ಈ ಥರ ಟಾಪ್ ಲೋಡು ಈ ವಾಷಿಂಗ್ ಮಿಷಿನ್ ತುಂಬಾ ಇಷ್ಟ ಆಗಿದೆ. ಯಾಕೆಂದರೆ ಫ್ರಂಟ್ ಲೋಡಲ್ಲಿ ಅಷ್ಟೊಂದು ಏನು ನಂಗೆ ಅಷ್ಟು ಇಷ್ಟ ಆಗಲ್ಲ ಬಟ್ಟೆ. ಹೇಳ್ಬೇಕಂದ್ರೆ ನಂಗೆ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಇಷ್ಟ ಆಗಲ್ಲ. ಇದು ಒಂಥರ ಚೆನ್ನಾಗಿದೆ, ನಾವು ಕ ಹ್ಯಾಂಡ್ ವಾಶ್ ಮಾಡಿ ಮಾಡಿರೋ ಥರ ಇರುತ್ತೆ ಬಟ್ಟೆಗಳು, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಏನು ಮಾಡ್ತೀನಿ ಅಂದರೆ ಹಬ್ಬ ಹರಿದಿನಗಳಲ್ಲಿ ಸ್ಕ್ರೀನ್ಗಳು ಇದನ್ನೆಲ್ಲ ಹಾಕಿ ವಾಶ್ ಮಾಡ್ಕೊತೀನಿ. ಮತ್ತು ಒಂದಷ್ಟು ಮ್ಯಾಟ್ಗಳೆಲ್ಲ ಹಾಕ್ತೀನಿ. ಇವಾಗ ನೋಡಿ ಮ್ಯಾಟೆಲ್ಲ ತಂದು ಹಾಕಿದ್ದೀನಿ. ಸ್ಕ್ರೀನ್ಗಳೆಲ್ಲ ಆಲ್ಮೋಸ್ಟ್ ಮುಗ್ದಂಗೆ ಆಯಿತು. ನಿನ್ನೆ ಮೊನ್ನೆಯಿಂದ ಯಪ್ಪ ನಿನ್ನೆ ಹೆಂಗೆ ಆಗ್ಬಿಡ್ತು ಅಂದರೆ ನಾಲ್ಕೂವರೆ ನಾನು ಸ್ನಾನ ಮಾಡಿದಾಗ ಸಂಜೆ ತುಂಬಾ ಸುಸ್ತಾಗಿ ಮೈಕೈಯೆಲ್ಲ ತುಂಬ ನೋವಾಗ್ಬಿಡ್ತು. ಮತ್ತು ವೀಡಿಯೋ ಇನ್ನೂ ನಾನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿ ಸ್ನಾನ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟೆ. ಮತ್ತು ಡೇಟ್ ಬೇರೆ ಆಗಿದ್ದರಿಂದ ನಾನು ಮಲಗಿಬಿಟ್ಟೆ. ಇಷ್ಟು ನಿನ್ನೆ ಕೆಲಸ ಆಗಿದ್ದು. ಇವಾಗ ಇನ್ನೂ ಒಂದು ಸ್ವಲ್ಪ ಇತ್ತು. ವಾಷಿಂಗ್ ಮಿಷಿನ್ಗೆ ನೈಟೇ ಹಾಕಿ ನೆನೆಸಿಟ್ಟಿದ್ದೆ, ಹಾಗಾಗಿ ಇವಾಗ ಆನ್ ಮಾಡಿದೆ, ಅದು ಕೂಡ ಮುಗೀತು. ಮ್ಯಾಟ್ ಒಂದು ಬ್ಯಾಚ್ ಹಾಕಬೇಕು ಸ್ನೇಹಿತರೆ. ಇದು ಹೀಗೆ ಈ ವಾಷಿಂಗ್ ಮಿಷಿನ್ ತೊಗೊಂಡಿದ್ದು ಹೀಗೆ. ಹಾಗಾಗಿ ನಮ್ಮ ಮನೆಯಲ್ಲಿ ಎರಡು ವಾಷಿಂಗ್ ಮಿಷಿನ್ ಇದೆ. ಇದು ನಂಗೆ ತುಂಬಾ ಯೂಸ್ ಆಗ್ತಾಯಿದೆ. ಅಂದರೆ ಫ್ರಂಟ್ ಲೋಡಲ್ಲಿ ಈ ಸ್ಕ್ರೀನ್ಗಳೆಲ್ಲ ತುಂಬಾ ಹೆವಿ ಇದೆ, ಒಂದು ಒಂದು ಎರಡು ಹಾಕ್ಬೋದಷ್ಟೇ. ನಮ್ಮ ಮನೇಲಿರೋದು ಒಂಬತ್ತು ಕೆ ಜಿದು ವಾಷಿಂಗ್ ಮಿಷಿನು, ಇದು ಆರೂವರೆ ಕೆ ಜಿದೋ ಆರು ಕೆ ಜಿದೋ ಇರಬೇಕು. ಅಂದರೆ ಇದು ಒಂಥರ ಟಬ್ಬು ತುಂಬ ದೊಡ್ಡದಾಗಿದೆ. ಇದಕ್ಕೆ ವಾಷಿಂಗ್ ಮಿಷಿನ್, ಈ ವಾಷಿಂಗ್ ಮಿಷಿನ್ಗೆ ಸುಮಾರು ಸ್ಕ್ರೀನ್ಗಳನ್ನ ಹಾಕಿ ವಾಶ್ ಮಾಡ್ಕೋಬೋದು. ಅಂದರೆ ಇದು ನಂಗೆ ತುಂಬಾ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ನನಗೇನೋ ನನ್ಗೆ ಕೇಳಿದ್ರೆ ಫಸ್ಟ್ ಫಸ್ಟ್ ಬರ್ತಾ ಇತ್ತಲ್ಲ ವಾಷಿಂಗ್ ಮಿಷಿನು, ಅಂದರೆ ಟಾಪ್ ಲೋಡು, ಇದೇ ಚೆಂದ. ಯಾಕೆ ಅಂತಂದರೆ ಸ್ವಲ್ಪ ಕೆಲಸ ಜಾಸ್ತಿ, ಯಾಕೆಂದರೆ ನೀರು ಬಿಡಬೇಕು, ಮತ್ತು ನೀರು ಮತ್ತೆ ಒಳಗಡೆ ನೀರಾಗಿ ತಗೋ ತೊಗೊಳ್ಳೋದಿಲ್ಲ ಅದು, ಮತ್ತೆ ನೀರು ಬಿಡಬೇಕು, ಹೊರಗಡೆ ನೀರು ಬಿಡಬೇಕು, ಡ್ರೈನೇಜ್ ನೀರು ಇದೆಲ್ಲ ನೀರು ಬಿಡಬೇಕು, ಮತ್ತು ಜಾಲ್ಸೋದಕ್ಕೆ ಮತ್ತೆ ನೀರು ಹಾಕಬೇಕು, ಮತ್ತು ಕೈಯಲ್ಲೇ ಮ್ಯಾನ್ಯಲ್ ಥರ ಸ್ವಲ್ಪ ನಾವೇ ಆನ್ ಮಾಡಬೇಕಾಗತ್ತೆ. ಫುಲ್ ಆಟೋಮೆಟಿಕ್ ಎಲ್ಲ ಏನಿಲ್ಲ ಅದು, ಬಟ್ ಡ್ರೈಯು ಇದೆ ಇದರಲ್ಲಿ. ಹಾಗಾಗಿ ನಂಗೆ ತುಂಬಾ ಯೂಸ್ ಆಗಿದೆ. ಈ ಮಿಷಿನಿಂದ ಆಲ್ಮೋಸ್ಟ್ ಎಲ್ಲ ಸ್ಕ್ರೀನ್ಗಳನ್ನ ಒಗೆದುಬಿಟ್ಟಿದ್ದೀನಿ, ಆಯಿತು. ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಒಣಗಾಕ್ಬಿಟ್ಟು ಬೇರೆ ಏನಾದರೂ ಕೆಲಸಗಳಿದೆಯಾ ಅಂತ ನೋಡಬೇಕು. ಸ್ವಲ್ಪ ಟೌನ್ಗೆ ಹೋಗಿ ಬರಬೇಕು. ಇಷ್ಟು ಇವತ್ತಿನ ಕೆಲಸ. ಬೆಳಗ್ಗೆಯಿಂದ ನಾನು ಪೂಜೆ ಮಾಡೋಂಗಿಲ್ಲ, ಹಾಗಾಗಿ ನಮ್ಮ ಮನೆಯವರು ಪೂಜೆ ಎಲ್ಲ ನೆನ್ನೆಯಿಂದ ಅವರೇ ಮಾಡ್ತಿದ್ದಾರೆ. ಬನ್ನಿ, ವಾಷಿಂಗ್ ಮಿಷಿನಲ್ಲಿರೋ ಬಟ್ಟೆಗಳೆಲ್ಲ ಹೊರಗಡೆ ಹಾಕೋಣ, ಒಣಗಾಕೋಣ. ಸ್ವಲ್ಪ ಡ್ರೈಗೆ ಹಾಕಿ ಹಾಕ್ಬಿಡ್ತೀನಿ, ಬೇಗ ಒಣಗ್ಕೊಳ್ಳುತ್ತೆ ಅಂತ.
ಆಲ್ಮೋಸ್ಟು ಸ್ಕ್ರೀನ್ ಕೆಲಸ ಎಲ್ಲ ಮುಗ್ದಂಗೆ ಆಯಿತು. ಇನ್ನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋಬೇಕು. ಈ ಮೂರು ಏನು ವಾಶ್ರೂಮ್ ಇದೆ ಇದನ್ನೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಅಂದರೆ ಅಡುಗೆ ರೂಮ್ದು ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ನೆಕ್ಸ್ಟು ಸಂಡೇ ಅದನ್ನು ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಪ್ಲಗ್ ಇಲ್ಲ ಅಂದರೆ ಒಳಗಡೆ ನಾವೇನು ಈ ವಾಷಿಂಗ್ ಮಿಷಿನ್ನ ತೊಗೋಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ವಲ್ಲ, ಹಾಗಾಗಿ ಎಲ್ಲೂ ಒಳಗಡೆ ನಾವೇನು ಪ್ಲಗ್ ಮಾಡಿಸಿರ್ಲಿಲ್ಲ. ಅಂದರೆ ಜಂಕ್ಷನ್ ಬಾಕ್ಸ್ ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ಬಟ್ಟೆಗಳೆಲ್ಲ ವಾಶ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಆಯಿತು. ಸ್ವಲ್ಪ ಇವತ್ತು ಪರವಾಗಿಲ್ಲ, ಬಿಸಿಲು ಸ್ವಲ್ಪ ಬಂದಿದೆ ಅನ್ನಿಸ್ತಿದೆ. ಅಂದರೆ ಹೇಗಾಗ್ತಿದೆ ಅಂತ ಅಂದರೆ ಹೊರಗಡೆ ಹಾಕಿದಾಗ ಮಳೆ ಬರುತ್ತೆ, ಒಳಗಡೆ ಹಾಕಿದಾಗ ಬಿಸಿಲು ಬರುತ್ತೆ, ಹೀಗೆ ಆಗಿದೆ. ನಾನಂತೂ ಮೇಲೆ ಹತ್ತಿ ಇಳಿದು ಹೊರಗಡೆ ಹಾಕು ಮತ್ತು ಒಳಗಡೆ ಹಾಕು, ಇದೇ ಆಗಿದೆ ಕೆಲಸ. ಆಲ್ಮೋಸ್ಟ್ ಮುಗೀತು. ಇನ್ನು ಟೆರೆಸ್ ಬೇರೆ ಕ್ಲೀನ್ ಮಾಡಬೇಕು, ರೈಲಿಂಗ್ಸ್ ಕ್ಲೀನ್ ಮಾಡಬೇಕು, ಮತ್ತು ಒಳಗಡೆ ಹೊರಗಡೆ ಇದೆಲ್ಲ ತುಂಬಾ ಇದೆ ಕ್ಲೀನ್ ಮಾಡೋದಕ್ಕೆ. ದಿನ ನೋಡಿದ್ರೆ ಓಡ್ತಾ ಇದೆ. ನನಗೆ ದಿನ ಕಳೆದಾಗೆ ಕಳೆದಾಗೆ ಟೆನ್ಷನ್ ಆಗ್ತಾ ಇರುತ್ತೆ, ಏನು ಕೆಲಸ ಇನ್ನೂ ಇದಿದೆಯಲ್ಲ, ಇನ್ನೊಂದಷ್ಟು ಇದೆಯಲ್ಲ ಅಂತ ಟೆನ್ಷನ್ ಆಗ್ತಾ ಇರುತ್ತೆ. ಇವಾಗ ಸ್ನೇಹಿತರೆ ಹಬ್ಬದ ಶಾಪಿಂಗ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಇವತ್ತು ಸ್ನೇಹಿತರೆ ಸೋಮವಾರ ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಅಂದರೆ ಇನ್ನೊಂದಷ್ಟು ಸ್ಕ್ರೀನ್ಗಳೆಲ್ಲ ಕ್ಲೀನ್ ಮಾಡೋದಿತ್ತು, ಇದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಮತ್ತು ಹಬ್ಬದ ಶಾಪಿಂಗ್ ಕೂಡ ಸ್ವಲ್ಪ ಅಷ್ಟೋ ಇಷ್ಟೋ ಒಂದಷ್ಟು ಶಾಪಿಂಗ್ನ ಮುಗಿಸ್ಕೊಂಡು ಬಂದಿದ್ದೀನಿ. ಮೊನ್ನೆ ನಾನು ಡಿ ಮಾರ್ಟ್ಗೆ ಹೋಗಿದ್ದೆ ಅಂತ ಹೇಳಿದೆ, ವಿಡಿಯೋನ ಶೇರ್ ಮಾಡಿದ್ದೀನಿ. ಏನೇನು ತೊಗೊಂಬಂದೆ ಏನು ಅಂತ ತೋರಿಸ್ತೀನಿ. ಸ್ನೇಹಿತರೆ, ಏನೇನು ತೊಗೊಂಬಂದಿದ್ದೀನಿ ಇದನ್ನೆಲ್ಲ ತೋರ್ಸೋಕ್ಕಿಂತ ಮುಂಚೆ ಒಂದು ಕಮೆಂಟ್ಸ್ಗೆ ರಿಪ್ಲೈ ಮಾಡಿಬಿಡೋಣ. ಒಬ್ಬರು ಕಮೆಂಟ್ಸ್ ಮಾಡಿದ್ರಿ, ಪೀರಿಯಡ್ ಆದ ನಂತರ ಎಷ್ಟು ದಿವ್ ದಿವಸಕ್ಕೆ ಪೂಜೆ ಮಾಡಬೇಕು, ಎಷ್ಟು ದಿನ ಆದಮೇಲೆ ಮನೇಲಿ ದೀಪ ಹಚ್ಚಬೇಕು ಅಂತ ಕೇಳ್ತಾಯಿದ್ರಿ. ಇದಕ್ಕೆ ರಿಪ್ಲೈ ಮಾಡೋಣ ಅಂತ. ಪ್ರತಿನಿತ್ಯ ಪೂಜೆ ಮನೆಯಲ್ಲಿ ನಾವು ಹೆಣ್ಮಕ್ಳು ಮಾಡೋದಕ್ಕಾಗಲ್ಲ ಅಂದರೆ ಮನೇಲಿ ಹಸ್ಬೆಂಡು ಮಕ್ಕಳು ಯಾರಾದರೂ ಇರಲಿ, ಅವ್ರ ಕೈಲಿ ದೀಪ ಹಚ್ಚಿಸ್ಬೋದು, ಪೂಜೆ ಮಾಡಿಸ್ಬೋದು, ತೊಂದರೆ ಇಲ್ಲ. ನಾವು ಮಾಡಬೇಕು ಅಂತ ಅಂದರೆ ಫೈವ್ ಡೇಸ್ ಆದಮೇಲೆ ಮಾಡಬೇಕು. ನಾನು ಮನೆಯಲ್ಲೂ ಹಾಗೆ ಮಾಡೋದು. ಐದು ದಿವಸ ಆದ ನಂತರ ನಾನು ಮನೆಯಲ್ಲಿ ಸೋಫಾ ಕವರು ಮತ್ತು ಬೆಡ್ ಕವರು ಏನೇನಿರುತ್ತೆ ಎಲ್ಲ ವಾಶ್ಗೆ ಹಾಕ್ಬಿಡ್ತೀನಿ. ನಾನು ಯೂಸ್ ಮಾಡ್ತಿದ್ದಂಥ ಟವಲ್ಲು ಇದೆಲ್ಲನೂ ಕೂಡ ವಾಶ್ಗೆ ಹಾಕ್ಬಿಡ್ತೀನಿ ಫೈವ್ ಡೇಸ್ ಆದಮೇಲೆ. ನಿಮಗೆ ಏನು ಬ್ಲೀಡಿಂಗ್ ಏನಿರುತ್ತೆ ಅದು ಸಂಪೂರ್ಣವಾಗಿ ನಿಂತ ಮೇಲೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋದಕ್ಕೆ ಶುರು ಮಾಡ್ಬೋದು. ಸ್ನೇಹಿತರೆ, ಪೀರಿಯಡು ಅನ್ನೋದು ಹೆಣ್ಮಕ್ಳಿಗೆ ಸರ್ವೇ ಸಾಮಾನ್ಯ. ಆದರೆ ಹಿಂದಿನ ಕಾಲದಲ್ಲೆಲ್ಲ ಯಾಕೆ ಹೆಣ್ಮಕ್ಳು ಪೀರಿಯಡ್ ಆದರೆ ದೇವ್ರ ಪೂಜೆನ ಮಾಡಬಾರ್ದು ಅಂತ ಹೇಳ್ತಾಯಿದ್ರು ಅಂತ ಒಂದು ಒಂದಷ್ಟು ವೈಜ್ಞಾನಿಕ ಕಾರಣಗಳಿದೆ. ಅದನ್ನು ಮುಂಚೆ ತಿಳ್ಕೊಂಬಿಡೋಣ. ಹೆಣ್ಮಕ್ಳು ಯಾಕೆ ಪೂಜೆ ಮಾಡಬಾರ್ದು ಪೀರಿಯಡ್ ಆದಾಗ ಅಂತ ಹೇಳ್ತಾರೆ ಅಂದರೆ, ನಾನು ಸ್ವಲ್ಪ ಒಂದಷ್ಟು ಓದಿ ತಿಳ್ಕೊಂಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೀರಿಯಡ್ ಆದಾಗ ಬಹಳಷ್ಟು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇರುತ್ತೆ, ಮತ್ತು ಬಹಳಷ್ಟು ಆಯಾಸ ಆಗ್ತಾ ಇರುತ್ತೆ, ಬಹಳಷ್ಟು ನೋವುಗಳಿರುತ್ತೆ. ಇದೆಲ್ಲ ಇದ್ದಾಗ ನಾವು ಒಂದು ದೇವರ ಜ್ಞಾನದ ಕಡೆಗೆ ಅಥವಾ
ದೇವರ ಕಡೆಗೆ ಅಷ್ಟೊಂದು ಗಮನ ಹರಿಸಿ ಇದ್ದಾಗ ದೇವರ ಪೂಜೆಗೆ ಇಂಪಾರ್ಟೆಂಟ್ ಏನು ಗೊತ್ತಾ? ಏಕಾಗ್ರತೆ ಬಹಳ ಮುಖ್ಯ ದೇವ್ರ ಪೂಜೆ ಮಾಡೋದಕ್ಕೆ. ಆದರೆ ಇಷ್ಟೊಂದು ನೋವು ಮತ್ತು ಆಯಾಸ ಇದೆಲ್ಲ ಆಗಬೇಕಾದ್ರೆ ನಾವು ದೇವರ ಕಡೆಗೆ ಅಷ್ಟೊಂದು ಗಮನ ಕೊಡೋದಕ್ಕಾಗೋದಿಲ್ಲ, ಏಕಾಗ್ರತೆಯಿಂದ ದೇವ್ರ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಹಿಂದಿನ ಕಾಲದಲ್ಲಿ ಪೀರಿಯಡ್ ಆದರೆ ನಮಗೆ ಪೂಜೆ ಮಾಡೋದಕ್ಕೆ ನಿಷೇಧ ಅಂತ ಮೊದಲಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ತುಂಬ ಆಯಾಸ ಆಗ್ತಾ ಇರುತ್ತೆ, ದೇವ್ರ ಕಡೆ ಗಮನ ಕೊಡೋದಕ್ಕಾಗೋದಿಲ್ಲ, ನೋವು ಸಂಕಟನ ಇಟ್ಕೊಂಡು ನಾವು ಪೂಜೆ ಮಾಡೋದಕ್ಕಾಗೋದಿಲ್ಲ, ಅದು ಮಾಡಿದ್ರೂ ಕೂಡ ನಮಗೆ ಏಕಾಗ್ರತೆ ಇರೋದಿಲ್ಲ. ಹಾಗಾಗಿ ದೇವ್ರ ಪೂಜೆ ಮಾಡೋದು ಬೇಡ ಅಂತ ಹಿಂದಿನಿಂದ ನಡೆಸ್ಕೊಂಡು ಬಂದಿದ್ದಾರೆ ಒಂದು. ಇನ್ನೊಂದು, ಹಿಂದಿನ ಕಾಲದಲ್ಲಿ ಪೀರಿಯಡ್ ಆದರೆ ಹೆಣ್ಮಕ್ಳು ತಮ್ಮ ಒಂದು ಶುಚಿತ್ವನ ಕಾಪಾಡ್ಕೊಳ್ಳೋದಕ್ಕೆ ಅಷ್ಟೊಂದು ವಿಧಾನಗಳಿರಲಿಲ್ಲ. ಈಗ ಏನೆಲ್ಲ ವಿಧಾನಗಳಿದೆ, ಹೆಣ್ಮಕ್ಳು ಪೀರಿಯಡ್ ಆದಾಗ ಎಷ್ಟು ಶುಚಿತ್ವನ ಕಾಪಾಡ್ಕೋತಾರೆ. ಇದ್ರಾಗಿ ಹೆಣ್ಮಕ್ಳಿಗೆ ಏನು ಮಾಡ್ತಾಯಿದ್ರು ಅಂತಂದರೆ ಸಪ್ರೇಟ್ ಆದ ಒಂದು ರೂಮ್ನೇ ಕೊಟ್ಬಿಡ್ತಾಯಿದ್ರು. ಆ ರೂಮಲ್ಲಿ ಇದ್ಕೊಂಡು ಅವರು ಸ್ವಲ್ಪ ಆಯಾಸ ಆದರೆ ರೆಸ್ಟ್ ಮಾಡಲಿ ಅನ್ನೋ ಅನ್ನೋ ಕಾರಣಕ್ಕೂ ಕೂಡ ರೆಸ್ಟ್ ಮಾಡಲಿ ಅಂತ ಒಂದು ರೂಮ್ನೇ ಕೊಟ್ಬಿಡ್ತಾಯಿದ್ರು ಮುಂಚೆ ಎಲ್ಲ. ಮತ್ತು ಹೆಣ್ಮಕ್ಳು ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ, ಈ ಪೀರಿಯಡ್ ಟೈಮಲ್ಲಿ ಮಾತ್ರ ಅವರಿಗೆ ರೆಸ್ಟ್ ಸಿಗೋದು. ಹಾಗಾಗಿ ಹಿಂದಿನ ಕಾಲದವರೆಲ್ಲ ದೊಡ್ಡ ಸ್ನೇಹಿತರೆ, ಹೀಗೆ ಅನೇಕ ಕಾರಣಗಳಿಂದ ಪೀರಿಯಡ್ ಟೈಮಲ್ಲಿ ಹೆಣ್ಮಕ್ಳು ಪೂಜೆ ಮಾಡಬಾರ್ದು ಮಾಡಬಾರ್ದು ಅಂತ ಹಿಂದಿನಿಂದನೂ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಬಹಳಷ್ಟು ಜನಕ್ಕೆ ವೈಜ್ಞಾನಿಕವಾಗಿ ಕಾರಣ ಗೊತ್ತಿಲ್ಲದಲೇ ಇರ್ಬೋದು, ಅಥವಾ ಕೆಲವಷ್ಟು ಜನಕ್ಕೆ ಗೊತ್ತಿರ್ಬೋದು. ನನಗೆ ತಿಳಿದಿರೋದನ್ನು ನಾನು ಹೇಳಿದ್ದೀನಿ. ಆದರೆ ಪೀರಿಯಡ್ ಆದಮೇಲೆ ಪೂಜೆ ಕೂರಬಾರ್ದು ಅಂತ ಹೇಳ್ತಾರೆ ಹೊರತು ಮಾನಸಿಕವಾಗಿ ಯಾವತ್ತೂ ದೇವ್ರನ್ನ ನೆನೆಸ್ಬಾರ್ದು, ದೇವ್ರ ಸ್ಮರಣೆನ ಮಾಡಬಾರ್ದು ಅಂತ ಯಾವುದೇ ಶಾಸ್ತ್ರಗಳಲ್ಲಿ ಹೇಳಿಲ್ಲ ಸ್ನೇಹಿತರೆ. ನಾವು ಮಾನಸಿಕವಾಗಿ ದೇವ್ರನ್ನ ಪ್ರಾರ್ಥನೆ ಮಾಡ್ಬೋದು, ಮಂತ್ರ ಪಠಣೆ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ನಮಗೆ ಶುಚಿತ್ವನ ಕಾಪಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹಿಂದಿನಿಂದನೂ ನಡೆಸ್ಕೊಂಡು ಬಂದಿರೋದ್ರಿಂದ ದೇವ್ರ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಅಷ್ಟೇ ಇದರ ಒಂದು ವೈಜ್ಞಾನಿಕ ಕಾರಣ. ಆದರೆ ನಾವು ಇದನ್ನು ಮೊದಲಿಂದನೂ ನಡೆಸ್ಕೊಂಡು ಬಂದಿದ್ದೀವಿ. ಎಲ್ ನಾವು ಅಂತಲ್ಲ, ಎಲ್ಲರೂ ಕೂಡ, ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇಷ್ಟು ಫೈವ್ ಡೇಸ್ ಆದಮೇಲೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಯಥಾ ಪ್ರಕಾರ ನೀವು ದೇವ್ರ ಪೂಜೆನ ಶುರು ಮಾಡ್ಬೋದು ಸ್ನೇಹಿತರೆ. ಇವಾಗ ಹಬ್ಬಕ್ಕೆ ಏನೇನು ತೊಗೊಂಬಂದಿದ್ದೀನಿ ಏನು ಅಂತ ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲನೂ ಇದೆ, ಏನು ತೊಗೊಂಬರೋ ಅಂಥದ್ದೇನು ಇಲ್ಲ. ಬಟ್ ಈ ಸಲ ಏನಾದರೂ ಡೆಕೋರೇಟಿವ್ ಐಟಮ್ನ ತೊಗೊಂಬರೋಣ, ಚೇಂಜ್ ಮಾಡೋಣ ಅಂತ ಒಂದು ಐಡಿಯಾ ಇತ್ತು. ಹಾಗಾಗಿ ಒಂದಷ್ಟು ಐಟಮ್ಸ್ನ ತೊಗೊಂಬಂದಿದ್ದೀನಿ. ಮೊದಲನೇದಾಗಿ ಏನೇನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
ಹಸ್ತಪಾದನ ತೊಗೊಂಬಂದಿದ್ದೀನಿ. ಬಟ್ ನನ್ನ ಹತ್ರ ಇರಲಿಲ್ಲ ಅಂತ ಅಲ್ಲ, ನನ್ನ ಹತ್ರ ಸ್ನೇಹಿತರೆ ಸಿಲ್ವರ್ದು ಕೋಟ್ ಇರುತ್ತಲ್ಲ ಆ ಥರ ಇತ್ತು. ನನಗೆ ಲಾಸ್ಟ್ ಟೈಮ್ ನಂಗೆ ಫಸ್ಟು ತೊಗೊಂಬಂದಾಗ ಆ ಆ ಶಾಪ್ನಲ್ಲಿ ನನಗೆ ಸೈಜು ಸಿಕ್ಕಿರಲಿಲ್ಲ. ಹಾಗಾಗಿ ಚಿಕ್ಕದು ತೊಗೊಂಬಂದ್ಬಿಟ್ಟಿದ್ದೆ. ನನಗೆ ಇದು ಇಡೋದಕ್ಕೆ ಹೋದಾಗ ಸ್ವಲ್ಪ ಬಹಳ ಚಿಕ್ಕದು ಅನ್ನಿಸ್ತಿತ್ತು, ಕೈ ಕಾಲು ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಮತ್ತು ಗೋಲ್ಡ್ ಪಾಲಿಶ್ ಇರೋದು ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಗೋಲ್ಡ್ ಪಾಲಿಶ್ ಇರೋದು ಫೈನಲಿ ತೊಗೊಂಬಂದಿದ್ದೀನಿ. ಅಂದರೆ ಹಬ್ಬದ ಸೀಸನ್ ಅಲ್ವಾ, ಬಹಳಷ್ಟು ರೇಟ್ ಹೇಳ್ತಾರೆ. ರೇಟ್ ಅಂತೂ ಯಾವುದೇ ಕಾರಣಕ್ಕೂ ಕಮ್ಮಿ ಕೊಡಲ್ಲ. ಇದು ಎಷ್ಟು ತೊಗೊಂಡ್ರು ಅಂದರೆ ನಾಲ್ಕೂವರೆ ಸಾವಿರ ತೊಗೊಂಡಿದ್ದಾರೆ ಗೋಲ್ಡ್ ಇದಕ್ಕೆ. But one one time investment ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ, ತೊಗೊಂಬಂದೆ. ನೋಡೋಣ ಈ ಸಲ ದೇವಿಗಿಟ್ಟಾಗ ಹೇಗೆ ಕಾಣಿಸ್ಬೋದು ಅಂತ. ಇದು ಈ ಸಲ ಹಬ್ಬಕ್ಕೆ ಪರ್ಚೇಸ್ ಮಾಡಿರೋದು. ಲಾಸ್ಟ್ ಟೈಮೇ ನಾನು ಈ ಥರ ತೊಗೋಬೇಕು ಅಂದ್ಕೊಂಡೆ, ಬಟ್ ನನಗೆ ಅದು ಸಿಕ್ಕಿರಲಿಲ್ಲ. ಬ್ಯಾಂಗ್ಳೂರಲ್ಲೆಲ್ಲ ಸಿಗ್ಬೋದೇನೋ, ಬಟ್ ಇಲ್ಲಿ ಅದು ಸಿಗೋದಿಲ್ಲ. ಈ ಸಲ ನೋಡಿಕೊಂಡು ತೊಗೊಂಬಂದಿದ್ದೀನಿ. ತುಮಕೂರಲ್ಲಿ ಶಾಂತಾ ಬ್ಯಾಂಗಲ್ಸಲ್ಲಿ ಇದೆಲ್ಲ ಸಿಗುತ್ತೆ ಸ್ನೇಹಿತರೆ. ಇನ್ನೊಂದು ಈ ಥರ ಒಂದು ಲೋಟಸ್ ತೊಗೊಂಬಂದೆ. ಯಾವುದಕ್ಕಾದ್ರು ಯೂಸ್ ಆಗುತ್ತೆ, ಡೆಕೋರೇಷನ್ಗೆ ಯಾವ್ದಕ್ಕೂ ಯೂಸ್ ಆಗುತ್ತೆ ಅಂತ ಇದು ತೊಗೊಂಬಂದೆ. ಇದು ಭಾಳ ಇಷ್ಟ ಆಯಿತು ನನಗೆ. ವೆಲ್ವೆಟ್ ಕ್ಲಾತಿಂದ ಮಾಡಿದ್ದಾರೆ ಇದು. ಇದು ಹುಡ್ಡಾಕಿ ಈ ಥರ ಮಾಡಿದ್ದಾರೆ. ಇದು ಏಯ್ಟ್ ಹಂಡ್ರೆಡೋ ನೈನ್ ಹಂಡ್ರೆಡೋ ಎಷ್ಟೋ ತೊಗೊಂಡ್ರು ಸ್ನೇಹಿತರೆ, ಬಟ್ ಚೆನ್ನಾಗಿದೆ. ನೋಡೋಣ ಯಾವ್ಯಾವ ರೀತಿ ರೆಡಿ ಮಾಡ್ತೀನಿ ಈ ಸಲ ಹಬ್ಬಕ್ಕೆ ಅಂತ ಕಾಯ್ತಾ ಇರಿ. ಮಾಡಿದಾಗ ಗೊತ್ತಾಗುತ್ತೆ. ನನಗೂ ಕ್ಯೂರಿಯಾಸಿಟಿ ಇದೆ ಹೇಗೆ ಬರುತ್ತೆ ಅಂತ. ಈ ಸತಿ ಏನೂ ನಾನು ತುಂಬ ಏನು ಪರ್ಚೇಸ್ ಮಾಡಿಲ್ಲ. ಮತ್ತು ಈ ಥರ ನಾನು ಎಮ್ ಜಿ ರೋಡಲ್ಲಿ ಒಂದೇ ಒಂದು ಅಂಗಡಿನ ನೋಡ್ಕೊಂಬಿಟ್ಟಿದ್ದೀನಿ. ಈ ಥರ bedsheets, bed cover, sofa cover ಇದೆಲ್ಲ ತೊಗೊಬರೋಕ್ಕೆ. ನಾನು ಅಮೌಂಟ್ ಈ ಸಲ ಜಾಸ್ತಿ ತೊಗೊಂಡು ಹೋಗಿರಲಿಲ್ಲ, ಏನೂ ತೊಗೊಳೋದು ಬೇಡ ಅಂತ ಹೋಗಿದ್ದೆ. ಬಟ್ ಇದಕ್ಕೆಲ್ಲ ಜಾಸ್ತಿ ಅಮೌಂಟು ಖರ್ಚಾಯ್ತು. ಹಂಗಾಗಿ ಒಂದೇ ಒಂದು ಸೆಟ್ ತೊಗೊಂಬಂದಿದ್ದೀನಿ. ಮತ್ತು ನಾನು ಇನ್ನೊಂದು ಎರಡು ಮೂರು ದಿವಸ ಬಿಟ್ಕೊಂಡು ಹೋಗಬೇಕು, ಆವಾಗ ತೊಗೊಬರೋಣ ಅಂದ್ಕೊಂಡಿದ್ದೀನಿ. ಇದೊಂದು ಬೆಡ್ ಕವರ್ನ ತೊಗೊಂಬಂದೆ, ಡಬಲ್ ಕಾರ್ಡ್ದು. ನಾನು ಇದನ್ನು ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡಲ್ಲ, ಹೇಗಿರುತ್ತೋ ಏನೋ ಅಂತ. ನಾನು ಎಲ್ಲದಕ್ಕೂ ಅಷ್ಟೇ, ಬಟ್ಟೆಗಾಗಲಿ ಈ ಥರ ಬೆಡ್ಶೀಟ್ಸು ಈ ಥರದಕ್ಕೆಲ್ಲ ಒಂದು ಅಂಗಡಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಯಾವಾಗಲೂ ಅಷ್ಟೇ ಬಹಳ ವರ್ಷಗಳಿಂದ ತೊಗೊತೀನಿ ಒಂದೇ ಅಂಗಡಿನಲ್ಲಿ. ಬಟ್ ವೀಡಿಯೋ ಮಾಡೋದಕ್ಕಾಗಿಲ್ಲ, ತುಂಬ ಗಡಿಬಿಡಿನಲ್ಲಿ ಹೋಗಿ ಬಂದಿದ್ದರಿಂದ. ಕಮೆಂಟ್ನಲ್ಲಿ ಬೇಕಾದರೆ ತಿಳಿಸಿ ಯಾವ ಅಂಗಡಿ ಏನು ಅಂತ. ಬೇಕಿದ್ರೆ ನೆಕ್ಸ್ಟ್ ಟೈಮ್ ಹೋದಾಗ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದೊಂದು ತೊಗೊಂಬಂದೆ.
ಬಟ್ ತುಂಬ ಜನ ಹೇಳ್ತಾರೆ ಹಬ್ಬಕ್ಕೆ ನಾವೇನಾದರೂ ಬಟ್ಟೆಗಳನ್ನ ಹಾಕಿದ್ರೆ, ದೇವಿ ಕೆಳಗಡೆ ಎಲ್ಲ ಹಾಕಿದ್ರೆ ಹೊಸ ಬಟ್ಟೆಗಳನ್ನ ಹಾಕಬೇಕು ಅಂತ. ಬಟ್ ನಾನೇನು ಇದು ಅದಕ್ಕೆ ಅಂತ ಏನು ತೊಗೊಂಡಿಲ್ಲ. ನಾನು ದೇವಿ ಪೂಜೆಗೆ ಅಂತಲೇ ನಾನು ಒಂದೆರಡು ಬಿಳಿ ಬಟ್ಟೆಗಳನ್ನ ತಂದಿಟ್ಬಿಟ್ಟಿದ್ದೀನಿ. ಅದನ್ನೇ ಪ್ರತಿ ವರ್ಷ ನಾನು ಅದನ್ನೇ ಯೂಸ್ ಮಾಡ್ಕೋತೀನಿ. ಅದನ್ನು ಏನು ನಾವು ಬೇರೆದಕ್ಕೆ ಉಪಯೋಗಿಸೋದಿಲ್ಲ. ಗಣೇಶ ಪೂಜೆ ಮಾಡಿದಾಗ ಅದನ್ನೇ ಹಾಸ್ತೀವಿ, ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮತ್ತು ಡಿ ಮಾರ್ಟ್ಗೆ ಹೋದಾಗ ಇದೊಂದು ಬ್ಯಾಗ್ನ ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿದೆ. ಇದು ರೇಟ್ ಬಂದು ಒಂದೂವರೆ ಸಾವಿರನೋ ಏನೋ ಇರಬೇಕು. ಹೌದು, ಒಂದೂವರೆ ಸಾವಿರ. ಎಲ್ಲರೂ ಹೋದಾಗ ಸುಜಿತ್ಗೆ ಹೆಚ್ಚಿಗೆ ಬಟ್ಟೆಗಳು ಅದು ಇದು ಬ್ಯಾಗ್, ತಿಂಡಿಗೆ ತಿಂಡಿ ವಾಟರ್ can ಇದೆಲ್ಲ ಇಟ್ಕೊಂಡು ಹೋಗೋಕ್ಕೆ ಅಂತ ಇದೊಂದು ತೊಗೊಂಡ್ಬಂದೆ, ಚೆನ್ನಾಗಿದೆ. ಇದೊಂದು ತೊಗೊಂಡೆ. ಬಿಟ್ಟರೆ ನೋಡಿ, ಇದೊಂದು ಸೋಫಾ, ಅಲ್ಲೇ ಇಲ್ಲೇ ಈ ಬೆಡ್ಶೀಟ್ ತೊಗೊಂಬಂದಲ್ಲ ಅಲ್ಲೇ ತೊಗೊಂಡಿರೋದು. ಇದು ತೌಸಂಡ್ ಟೂ ಹಂಡ್ರೆಡ್ ಏನೋ ತೊಗೊಂಡ್ರು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ತುಂಬ ಸೆಟ್ಗಳಿದ್ದಾವೆ, ಸೋಫಾ ಸೆಟ್ಗಳು ಇರಲಿ ಅಂತ ತೊಗೊಂಬಂದೆ. ಯಾವಾಗಲೂ ಈಗ ಸಣ್ಣ ಮಕ್ಕಳಿದ್ದಾಗ ಹಾಗೇನೆ ಯಾವಾಗಲೂ ಗಲೀಜು ಮಾಡ್ತಾರೆ, ಅಂದರೆ ತುಳಿದು ತುಳಿದು ಧೂಳು ಮಾಡ್ತಾ ಇರ್ತಾರೆ. ಗಲೀಜು ಅಂದರೆ ಧೂಳು ಮಾಡ್ತಾ ಇರ್ತಾರೆ ಜಾಸ್ತಿ. ಹಂಗಾಗಿ ನಾನು ಇರಲಿ ಅಂತ ನಮ್ಮ ಮನೆಯವರೇ ಜಾಸ್ತಿ ಇದನ್ನೆಲ್ಲ ತೊಗೊಂಬರೋದು, ಮೊದಲಿಂದನೂ ಅವರೇನೆ ತೊಗೊಂಬರೋರು, ಈಗಲೂ ಹೇಳ್ತಾರೆ. ಇಷ್ಟು ಏಂತಕ್ಕೆ ತೊಗೊಂಬಂದೆ ಅಂದರೆ ನಾನು ಅಮ್ಮನವ್ರನ್ನ ಕೂರಿಸಿದಾಗ ಹೇಳ್ತೀನಿ. ಡೆಕೋರೇಟ್ ಮಾಡೋಕ್ಕೆ ಅಂತ ತೊಗೊಂಬಂದಿದ್ದೀನಿ. ಸುಮಾರು ಅಂಗಡಿಗಳನ್ನ ಸುತ್ತಿ ಸುತ್ತಿ ಕೊನೆಗೆ ಫೈನಲಾಗಿ ಯಾವ ಅಂಗಡಿಲಿ ಕಡಿಮೆ ಕೊಡ್ತಾರೆ ನೋಡಿಕೊಂಡು ತೊಗೊಂಬಂದಿದ್ದೀನಿ. ಇದು ಒಂದು ಸೆಟ್ ಬಂದು ತೊಂಬತ್ತು ರೂಪಾಯಿ. ಈ ಥರದ್ದು ನಾನು ಆರು ತೊಗೊಂಬಂದಿದ್ದೀನಿ. ನೋಡಿ, ಚೆನ್ನಾಗಿದೆ. ಏನಾದರೂ ಏನೇನು ಐಟಮ್ಸ್ ಇಟ್ಟಿದ್ದೀನಿ ಹಬ್ಬಕ್ಕೆ ಇದನ್ನೆಲ್ಲ ನೋಡಬೇಕು ಅಂದರೆ ಹೋದ ವರ್ಷ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಏನೇನು ಐಟಮ್ ಇಟ್ಕೊಂಡಿದ್ದೀನಿ ಲಕ್ಷ್ಮೀ ಪೂಜೆಗೆ ಅಂತ ಹೇಳ್ಬಿಟ್ಟು. ಬೇಕಿದ್ದರೆ ಚಾನಲ್ನಲ್ಲಿದೆ, ಸರ್ಚ್ ಮಾಡಿ ಸಿಗುತ್ತೆ. ಮತ್ತು ಇನ್ನೊಂದು ಏನು ತೊಗೊಂಬಂದೆ ಅಂದರೆ ಈ ಥರ ಬಳ್ಳಿಗಳು ತೊಗೊಂಬಂದೆ. ಏನೋ ಪ್ಲ್ಯಾನ್ ಇದೆ ನಂದು, ನೋಡೋಣ, ಅದು ಸಕ್ಸಸ್ ಆಗಿ ಬಂದರೆ ತೋರಿಸ್ತೀನಿ ನಿಮಗೆ. ಈ ಥರ ಬಳ್ಳಿ, ಒಂದು ಬಳ್ಳಿ ಕೇಳಿದ್ರೆ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಮತ್ತು ಈಗ ಏನು ಮಾಡೋದು, ಹಂಡ್ರೆಡ್ ರುಪೀಸ್ ಹೇಳ್ತಾ ಇದ್ದಾರೆ. ಸರಿ ಅಂತ ಪೌಚ್ ಫುಲ್ ತೊಗೊಂಡ್ರೆ ಫೋರ್ ಫಿಫ್ಟಿನೋ ಫೋರ್ ಹಂಡ್ರೆಡೋ ಹೇಳಿದ್ರು. ಸರಿ ಏನು ತನಕ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಪೌಚ್ ಫುಲ್ಲು ಫೋರ್ ಫಿಫ್ಟಿನೇನೋ ಕೊಟ್ಟು ತೊಗೊಂಬಂದೆ. ಇದು ಇದೆಲ್ಲ ಯಾತಕ್ಕೆ ಅಂತ ರೆಡಿ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಮುಂಚಿತವಾಗಿ ತೋರಿಸೋದಕ್ಕೆ ಏನು ಅಂತಂದರೆ ನನಗೂ ಹೇಗೆ ಬರುತ್ತೋ ಅದು ಖಂಡಿತ ಗೊತ್ತಿಲ್ಲ, ಅದಕ್ಕೋಸ್ಕರ ಬಿಟ್ಟರೆ ಇದೊಂದು ಸೆಟ್ ತೊಗೊಂಬಂದಿದ್ದೀನಿ. ಇದು ಆರು ತೊಗೊಂಬಂದಿದ್ದೀನಿ. ಈ ಥರ ಇದು ಸೆಟ್ಟೆಷ್ಟು ಅಂತಂದರೆ ತ್ರೀ ಫಿಫ್ಟಿ ಏನೋ ತೊಗೊಂಡ್ರು ಒಂದು ಪೇರ್. ಈ ಥರ ಆರು ತೊಗೊಂಬಂದಿದ್ದೀನಿ. ಇಷ್ಟೇ ಈ ಸಲ ಹಬ್ಬಕ್ಕೆ ಅಂತ ಪರ್ಚೇಸ್ ಮಾಡಿರೋದು, ಬೇರೆ ಏನೂ ತೊಗೊಂಬಂದಿಲ್ಲ. ಇನ್ನೆಲ್ಲ ಐಟಮ್ಸು ನನ್ನ ಹತ್ರ ಇದೆ, ಎಲ್ಲನೂ ಅದರಲ್ಲೇ ರೆಡಿ ಮಾಡೋಣ ಅಂತ ಇಷ್ಟನ್ನ ತೊಗೊಂಬಂದಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಪ್ಲ್ಯಾನ್ ಕೂಡ ಇನ್ನೂ ರೆಡಿ ಆಗಿಲ್ಲ, ಅಮ್ಮನವ್ರನ್ನೇ ಹೇಗೆ ಕೂರಿಸ್ಬೇಕು ಏನು ಅಂತ. ಸ್ನೇಹಿತರೆ, ಇದು ನನ್ನ ಹಬ್ಬದ ಶಾಪಿಂಗು. ಒಂದು ಸಲ ಅನ್ಕೋತೀನಿ ಲಕ್ಷ್ಮೀ ಅಂದ್ಕೊತೀನಿ, ಲಕ್ಷ್ಮೀ ಜೊತೆಗೆ ನಾರಾಯಣನೂ ಕೂಡ ಕೂರ್ಸೋಣ, ಚೆನ್ನಾಗಿರುತ್ತೆ ಅಂತ ಒಂದು ಸಲ ಅಂದ್ಕೊತೀನಿ. ಒಂದು ಸಲ ಬೇಡ ಲಕ್ಷ್ಮೀನೇ ಇಡೋಣ ಅಂತ ಒಂದು ಸಲ ಅಂದ್ಕೊತೀನಿ. ನೋಡೋಣ ಯಾವ ಥರ ನನಗೆ ದೇವರು ಮೈಂಡ್ ಕೊಡ್ತಾನೆ ಆ ಥರ ಈ ಸಲ ಹಬ್ಬಕ್ಕೆ ಒಂದು ಲಕ್ಷ್ಮಿನ ಕೂರಿಸೋದ್ರ ಬಗ್ಗೆ ಪ್ಲ್ಯಾನ್ ಮಾಡೋಣ. ಇದು ಇಷ್ಟು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿಬಿಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.